ಇನ್ನು ದಾವಣಗೆರೆಯ ದಾಂಡಿಗ ಮಂಜು ಮೊಗವೀರ್ ಇವರು ಒಬ್ಬ ಕ್ರೀಡಾಪಟು ಕೂಡ ಹೌದು, ಜೊತೆಗೆ ಒಬ್ಬ body builder ಕೂಡ ಹೌದು. ಇವರು ಖುದ್ದು ಒಬ್ಬ body builder ಆಗಿದ್ದು ಇದೀಗ South Indian body building competition ಅನ್ನ ಏರ್ಪಡಿಸಿದ್ರು ದಾವಣಗೆರೆಯಲ್ಲಿ. ಬೆಣ್ಣೆ ನಗರಿಗೆ ಬಂದಂತಹ ದಾಂಡಿಗರು ತಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡಿದ್ದಾರೆ. ಬೆಣ್ಣೆ ನಗರಿಯ ಜನರ ಎದುರುಗಡೆಗೆ ತಮ್ಮ ದೇಹವನ್ನ ಪ್ರದರ್ಶಿಸಿದ್ದಾರೆ. ಪ್ರತಿದಿನ ಇವರು ಕಾಯಕನೇ ಇದು, ದೇಹವನ್ನ ದಂಡಿಸೋದು, ಚೆನ್ನಾಗಿ ತಿನ್ನೋದು, ತಮ್ಮ ಬಾಡಿಯನ್ನ ಮೇಂಟೈನ್ ಮಾಡೋದು, ಜೊತೆಗೆ ಅದನ್ನ ಜನರ ಮುಂದೆ ಪ್ರದರ್ಶಿಸಿ ಕಪ್ಪು ಮೆಡಲ್ಗಳ ಜೊತೆಗೆ ಹಣವನ್ನ ಬಾಚಿಕೊಳ್ಳೋದು. ಇನ್ನು ತಮ್ಮನ್ನ ತಾವು ನೋಡ್ಕೊಳ್ಳೋದಕ್ಕೆ ಇವರು ಪ್ರತಿ ತಿಂಗಳು ಲಕ್ಷ ಲಕ್ಷ ಗಂಟ್ಲೆ ಖರ್ಚನ್ನ ಮಾಡಿರ್ತಾರೆ. ಬೇರೆ ಬೇರೆ ಪ್ರೊಫೆಷನಲ್ ತರ ಇದು ಕೂಡ ಒಂದು ಪ್ರೊಫೆಷನ್ ಆಗಿ ಪರಿಣಮಿಸಿದೆ ಈಗ. ಇನ್ನು ಇವರನ್ನ ನೋಡ್ತಾ ಇದ್ದಂತಹ ಜನ ಅಬ್ಬಬ್ಬಾ, ಏನ್ ದೇಹ, ಯಾವ ರೀತಿ ದಂಡಿಸಿದ್ದಾರೆ, ಯಾವ ರೀತಿ ಕಟ್ಸೆಲ್ಲ ಬಂದಿದೆ, ಯಾವ ರೀತಿ ಮಸಲ್ಸ್ ಅನ್ನ ಬೆಳೆಸಿದ್ದಾರೆ ಅಂತ ಬೆರಗಾಗಿ ಅವ್ರನ್ನ ಬಾಯಿ ಬಿಟ್ಕೊಂಡು ನೋಡ್ತಾ ಇದ್ರು. ಜೊತೆಗೆ ಶಿಳ್ಳೆ ಚಪ್ಪಾಳೆಗಳನ್ನ ತಟ್ಟಿ ಅವರನ್ನ ಹುರಿದುಂಬಿಸ್ತಾ ಇದ್ರು.